ವಿಶ್ವಪ್ರಸಿದ್ಧ ಪ್ರವಾಸಿ ತಾಣ ನಂದಿಗಿರಿಧಾಮದಲ್ಲಿ ನಾಳೆ ರಾಜ್ಯ ಸಚಿವ ಸಂಪುಟ ಸಭೆ ನಡೆಯಲಿರುವ ಹಿನ್ನೆಲೆಯಲ್ಲಿ ಇಂದು ನಂದಿ ಬೆಟ್ಟಕ್ಕೆ ಭೇಟಿ ನೀಡಿ ಸಿದ್ಧತೆಗಳನ್ನು ಪರಿಶೀಲಿಸಿದ ನಂತರ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಸಂಪುಟ ಸಭೆ ನಂದಿಗಿರಿಧಾಮದಲ್ಲಿ ನಾಳೆ ಆಗುತ್ತಿದೆ. ಕಳೆದ ಜೂನ್ ಹತ್ತೊಂಬತ್ತರಂದು ನಡೆಯಬೇಕಾಗಿದ್ದ ಸಚಿವ ಸಂಪುಟ ಸಭೆ ಕೆಲ ತಯಾರಿ ಮಾಡಿಕೊಳ್ಳಲು ಸಮಯಾವಕಾಶದ ಕೊರತೆ, ಕೆಲ ಯೋಜನೆಗಳಿಗೆ ಮಂಜೂರಾತಿ ಪಡೆಯಲು ಮುಖ್ಯಮಂತ್ರಿಗಳು ಹಾಗೂ ಹಣಕಾಸಿನ ಇಲಾಖೆ ಒತ್ತಡದಿಂದ ಪೂರ್ಣಗೊಳಿಸಲು ಆಗಲಿಲ್ಲ. ಹಾಗಾಗಿ ನಾಳೆ ಸಭೆ ಯಶಸ್ವಿಯಾಗಿ ನಡೆಯಲಿದೆ ಎಂದರು.
ಐತಿಹಾಸಿಕ ಸಂಪುಟ ಸಭೆ ನಂದಿಗಿರಿಧಾಮದಲ್ಲಿ ಕಡೆಗೂ ನಾಳೆ ಆಗ್ತಾ ಇದೆ. ಕಳೆದ ತಿಂಗಳು ಹತ್ತೊಂಬತ್ತನೇ ತಾರೀಕು ಆಗಬೇಕಾಗಿತ್ತು. ಕೆಲವು ತಯಾರಿಗಳು ಮಾಡಿಕೊಳ್ಳಿಕ್ಕೆ ಸಮಯಾವಕಾಶದ ಕೊರತೆ ಆಯಿತು. ಕೆಲವು ಯೋಜನೆಗಳಿಗೆ ಮಂಜೂರಾತಿ ಪಡೀತಕ್ಕಂಥದ್ದಕ್ಕೂ ಏನು ಕೆಲವು ಘಟನೆಗಳಿಂದ ಮುಖ್ಯಮಂತ್ರಿಗಳು ಮತ್ತು ಹಣಕಾಸು ಇಲಾಖೆ ಇವರೆಲ್ಲರೂ ಕಾರ್ಯ ಒತ್ತಡದಿಂದ ನಾವು ಅದನ್ನು ಪೂರ್ಣಗೊಳಿಸೋಕ್ಕಾಗಲಿಲ್ಲ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳೇ ಸಲಹೆ ಕೊಟ್ಟರು, ಅಲ್ಲಿ ಮಾಡಿದಾಗ ನಾವೊಂದು ಅರ್ಥಪೂರ್ಣವಾಗಿ ಆಗಬೇಕು ಅಂತಕ್ಕಂಥದ್ದು. ಆ ಕಾರಣದಿಂದ ಮುಖ್ಯಮಂತ್ರಿಗಳು ಸಲಹೆ ಮೇರೆಗೆ ನಾವು ಅದನ್ನು ಮುಂದೂಡುವಂಥ ಕಡೆಗಳಿಗೆಯಲ್ಲಿ ಮುಂದೂಡುವಂಥ ಒಂದು ಕೆಲಸ ಮಾಡಿದ್ದೀವಿ.
ನಂದಿಗಿರಿಧಾಮದಲ್ಲಿ ಸಚಿವ ಸಂಪುಟ ಸಭೆ ನಡೆಯಬೇಕಾದ್ರೆ ಅರ್ಥಪೂರ್ಣವಾಗಿರಬೇಕು. ಆ ಕಾರಣದಿಂದ ಮುಖ್ಯಮಂತ್ರಿ ಸಲಹೆ ಮೇರೆಗೆ ಕಾರ್ಯಕ್ರಮವನ್ನ ಕಡೆಗಳಿಗೆಯಲ್ಲಿ ಮುಂದೂಡಲಾಯಿತು. ಸರ್ಕಾರ ಮಾತು ಕೊಟ್ಟಾಗೆ ಮತ್ತೆ ನಾಳೆ ಸಚಿವ ಸಂಪುಟ ಸಭೆ ಏರ್ಪಡಿಸಿದ್ದು, ಮುಖ್ಯಮಂತ್ರಿಗಳು ಬೆಳಗ್ಗೆ ಹತ್ತು ಗಂಟೆಗೆ ಬೆಂಗಳೂರು ರಸ್ತೆ ಮುಖಾಂತರ ಆಗಮಿಸಲಿದ್ದಾರೆ. ನಂತರ ಭೋಗನಂದೀಶ್ವರ ದೇವಸ್ಥಾನದಲ್ಲಿ ದೇವರ ಆಶೀರ್ವಾದ ಪಡೆದು ಸಚಿವ ಸಂಪುಟದ ಎಲ್ಲಾ ಸದಸ್ಯರು ಬಸ್ಸುಗಳ ಮೂಲಕ ನಂದಿಗಿರಿಧಾಮಕ್ಕೆ ಪ್ರಯಾಣಿಸುವುದಾಗಿ ಹೇಳಿದ್ರು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಂಪುಟ ಸಭೆ ಸಮಯ ನಿಗದಿಯಾಗಿದೆ. ನಮ್ಮ ಭಾಗ ಹಾಗೂ ಬೆಂಗಳೂರು ವಿಭಾಗಕ್ಕೆ ಸಂಬಂಧಪಟ್ಟಂತೆ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆಯಾಗಿ ತೀರ್ಮಾನ ತೆಗೆದುಕೊಳ್ಳಲಾಗುವುದು. ಜಿಲ್ಲಾಡಳಿತ ವ್ಯವಸ್ಥೆಗಳನ್ನ ಮಾಡಿದೆ. ಬೆಟ್ಟದ ಮೇಲೆ ಹೆಚ್ಚು ವಾಹನಗಳು ಬರುವುದಕ್ಕೆ ಅವಕಾಶವಿಲ್ಲ. ಆ ಕಾರಣದಿಂದ ನಾವು ಬಸ್ಸಿನಲ್ಲೇ ಬರುತ್ತೇವೆ. ಒಟ್ಟಾರೆಯಾಗಿ ಎಲ್ಲಾ ರೀತಿಯ ವ್ಯವಸ್ಥೆ ಮಾಡಿಕೊಂಡಿದ್ದು, ಚರಿತ್ರೆಯಲ್ಲಿ ಉಳಿಯುವ ಎಲ್ಲಾ ರೀತಿಯಲ್ಲಿ ಈ ಸಭೆ ಆಗಬೇಕು ಎಂದು ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್ ಹೇಳಿದರು.
ಮಾತು ಕೊಟ್ಟಂಗೆ ನಾವು ಇಲ್ಲಿ ನಾಳೆ ಸಂಪುಟ ಸಭೆಯನ್ನು ಏರ್ಪಡಿಸಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಬೆಳಗ್ಗೆ ಹತ್ತು ಗಂಟೆಗೆ ಬೆಂಗಳೂರಿಂದ ಹೊರಡ್ತಾರೆ ರಸ್ತೆ ಮುಖಾಂತರ. ಭೋಗನಂದೀಶ್ವರ ದೇವಸ್ಥಾನದಲ್ಲಿ ದೇವರ ದರ್ಶನವನ್ನು ಪಡೆದು ದೇವರ ಆಶೀರ್ವಾದವನ್ನು ಪಡೆದು ಅಲ್ಲಿಂದ ಎಲ್ಲ ಸಚಿವ ಸಂಪ್ ನಮ್ಮ ಸಚಿವ ಸಂಪುಟದ ಎಲ್ಲ ಸದಸ್ಯರು, ಗೌರವಾನ್ವಿತ ಸದಸ್ಯರೆಲ್ಲರೂ ನಾವು ಬಸ್ಸುಗಳ ಮುಖಾಂತರ ನಂದಿ ಬೆಟ್ಟಕ್ಕೆ, ನಂದಿ ಗಿರಿಧಾಮಕ್ಕೆ ಬಂದು ಬರ್ತೇವೆ. ಹನ್ನೆರಡು ಗಂಟೆಗೆ ನಿಗದಿಯಾಗಿದೆ ಸಂಪುಟದ ಸಭೆ ಪ್ರಾರಂಭಕ್ಕೆ. ಅದರಿಂದ ಹನ್ನೆರಡು ಗಂಟೆಗೆ ಪ್ರಾರಂಭ ಆಗಿ ಸಂಪುಟದ ಸಭೆಯಲ್ಲಿ ಹಲವಾರು ವಿಚಾರಗಳು ನಮ್ಮ ಭಾಗಕ್ಕೆ ಸಂಬಂಧಪಟ್ಟಂಥ ಮತ್ತು ಬೆಂಗಳೂರು ವಿಭಾಗಕ್ಕೆ ಸಂಬಂಧಪಟ್ಟಂಥ ಹಲವಾರು ವಿಚಾರಗಳ ಬಗ್ಗೆ ಅಲ್ಲಿ ಚರ್ಚೆಯಾಗಿ ತೀರ್ಮಾನವನ್ನು ತೆಗೆದುಕೊಳ್ತಕ್ಕಂಥ ಕೆಲಸ ಆಗುತ್ತೆ.
ನಾಳೆ ಸಾರ್ವಜನಿಕರಿಗೆ ಭೋಗನಂದೀಶ್ವರ ದರ್ಶನಕ್ಕೆ ನಿರ್ಬಂಧವಿದೆ. ಐದು ಜಿಲ್ಲೆಗಳ ಪೊಲೀಸರನ್ನ ಕರೆಸಿ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿದೆ. ಇಬ್ಬರು ಎಸ್ಪಿ, ಮೂವರು ಎಎಸ್ಪಿ ಹಾಗೂ ಎಂಟು ಕೆಎಸ್ಆರ್ಪಿ ಸೇರಿದಂತೆ ಒಟ್ಟು ಸಾವಿರದ ಇನ್ನೂರು ಜನ ಪೊಲೀಸರು ಭೋಗನಂದೀಶ್ವರ ದೇವಸ್ಥಾನದ ಆವರಣದಲ್ಲಿ ಬಂದೋಬಸ್ತ್ ನಡೆಸಲಾಗಿದೆ.
ನಮಸ್ಕಾರ. ನಾಳೆ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ನಂದಿ ಹಿಲ್ಸಲ್ಲಿ ಸೆಕೆಂಡ್ ಜುಲೈ ಸಚಿವ ಸಂಪುಟ ಸಭಾ ಆರ್ಗನೈಸ್ ಆಗ್ತಾ ಇದೆ. ಆ ವಿಚಾರ ಬಗ್ಗೆ ಎರಡು ಪಾಯಿಂಟ್ಸ್ ಇದೆ. ಮೇನ್, ನಾವು ಎಲ್ಲ ಕಡೆ ಹೆಚ್ಚಾಗಿ ಸಂಖ್ಯೆಯಲ್ಲಿ ನಮ್ಮ ಸಿಬ್ಬಂದಿ ಡಿಪ್ಲಾಯ್ ಮಾಡಿದ್ದೀವಿ, ಫುಲ್ ಸೆಕ್ಯೂರಿಟಿ ಮಾಡಿದ್ದೀವಿ. More than twelve hundred police man have been deployed. ಮೂರು ಜನ ಅಡಿಷ್ನಲ್ ಎಸ್ ಪಿಸ್ ಕೂಡ ಹೊರಗಡೆಯಿಂದ ಬಂದಿದ್ದಾರೆ. ಎಂಟು ಕೆ ಎಸ್ ಆರ್ ಪಿ, ಆರು ಡಿ ಆರ್ ಪಾರ್ಟಿ ಮತ್ತು ಎಲ್ಲ B D D S team ವಗೇರ ಬಂದಿದೆ. ನಂದಿ ಹಿಲ್ಸಲ್ಲಿ ನಾವು ನಿನ್ನೆಯಿಂದ ಆಲ್ರೆಡಿ ಎಂಟ್ರಿ ಪಬ್ಲಿಕ್ದು ಸ್ಟಾಪ್ ಮಾಡಿದ್ದೀವಿ. ಸ್ಕಂದಗಿರಿಯಲ್ಲಿ ಕೂಡ ಟ್ರ್ಯಾಕ್ ಸ್ಟಾಪ್ ಆಗಿದೆ. Anti drone no fly drone zone ಕೂಡ ಡಿಕ್ಲೇರ್ ಮಾಡಿದ್ದೀವಿ. ಸೊ ಇದು ಎಲ್ಲ ನಮ್ಮ ಸೈಡಿಂದ ಕ್ರಮ ತಗೊಂಡಿದ್ದೀವಿ. ಮತ್ತು ನಮ್ಮ ಸೈಡಿಂದ ಎಲ್ಲ ಎಸ್ಪೆಷಲಿ ಇಲ್ಲಿ ಪಾರ್ಕಿಂಗ್ ವಗೇರದು ವ್ಯವಸ್ಥೆ ಕಮ್ಮಿ ಇದೆ. ಸೊ ವೆಹಿಕಲ್ಸ್ ವಗೇರೆ ಕಂಟ್ರೋಲ್ ಮಾಡಬೇಕು, ಎಕ್ಸೆಸ್ ಕಂಟ್ರೋಲ್ ವಗೇರೆ ಮಾಡಬೇಕು. ಓನ್ಲಿ ಯಾರ ಹತ್ರ ಪಾಸೇಜ್ ಇದೆ ಓನ್ಲಿ ಅವ್ರಿಗೆ ಅಲೌ ಮಾಡ್ತೀವಿ. ಸೊ ಈ ಥರ ಪೊಲೀಸ್ ಸೈಡಿಂದ ಎಲ್ಲ ರೆಡಿ ಮಾಡಿದ್ದೀವಿ ಬಂದೋಬಸ್ತ್ ನಾವು. ನಂದಿ ದೇವಸ್ಥಾನಲ್ಲಿ ಈ ಥರ ಪ್ರೋಗ್ರಾಮ್ ಬಂದಿದೆ ಫಸ್ಟ್ ನಂದಿ ದೇವಸ್ಥಾನಕ್ಕೆ ಹೋಗ್ತಾರೆ ಎಲ್ಲ ಮಾನ್ಯ ಸಚಿವರು, ಆಮೇಲೆ ಮೇಲ್ಗಡೆ ಬರ್ತಾರೆ. ನಂದಿ ಟೆಂಪಲ್ ಅಕ್ಕಪಕ್ಕ ಕೂಡ ಕೂಡ ಹೊರಗಡೆ ಒಳಗಡೆ ಟೆಂಪಲ್ ಒಳಗಡೆ ಕೂಡ ನಾವು ಸಿಬ್ಬಂದಿ ಹಾಕಿದ್ದೀವಿ. ಮತ್ತು ಸಿನ್ಸ್ ಇದು ಪಬ್ಲಿಕ್ ಫಂಕ್ಷನ್ ಇಲ್ಲ, ಸಂಪುಟ ಸಭಾ ಸಚಿವ ಸಂಪುಟ ಸಭಾ ಪಬ್ಲಿಕ್ ಫಂಕ್ಷನ್ ಇಲ್ಲ, ಸೊ ಪಬ್ಲಿಕ್ಗೆ ನಾವು ರಿಸ್ಟ್ರಿಕ್ಟ್ ಮಾಡಿದ್ದೀವಿ. ಡೆಫಿನೆಟ್ಲಿ ಯಾರ್ಯಾರ ಹತ್ರ ಪಾಸ್ ಇದೆ, ಮೀಡಿಯಾ ಪಾಸಸ್ ಇದೆ ಅಥವಾ ಸರ್ವಿಸ್ ಪಾಸ್ ಇದೆ ಅಥವಾ ಪೊಲೀಸ್ ಪಾಸ್, ಆಫೀಸರ್ಸ್ ಪಾಸ್ ಇದೆ, ಓನ್ಲಿ ಅವ್ರಿಗೆ ನಾವು ಅಲೌ ಮಾಡ್ತೀವಿ. ಮತ್ತು ನಂದಿ ಟೆಂಪಲ್ ಎಲ್ಲ ನಾಲ್ಕು ಸೈಡ್ ನಾವು ಕಂಪೌಂಡ್ ವಾಲ್ ಹತ್ರ ಬ್ಯಾರಿಗೇಟಿಂಗ್ ಮಾಡಿದ್ದೀವಿ, ಅಲ್ಲಿ ಪಬ್ಲಿಕ್ಗೆ ಕಂಟ್ರೋಲ್ ಮಾಡ್ತೀವಿ.
ಒಟ್ಟಾರೆಯಾಗಿ ಕಳೆದ ತಿಂಗಳು ಸಚಿವ ಸಂಪುಟ ಸಭೆ ನಂದಿಗಿರಿಧಾಮದಲ್ಲಿ ನಡೆಯಬೇಕಿತ್ತು. ದಿಢೀರ್ ವಿಧಾನಸೌಧಕ್ಕೆ ಸ್ಥಳಾಂತರದಿಂದ ರಾಜ್ಯ ಸರ್ಕಾರ ಜನರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಕೊನೆಗೂ ನಾಳೆ ಸಚಿವ ಸಂಪುಟ ಸಭೆ ನಂದಿಗಿರಿಧಾಮದಲ್ಲಿ ನಿಗದಿಯಾಗಿದ್ದು, ನಮ್ಮ ಭಾಗಕ್ಕೆ ವಿಶೇಷ ಅನುದಾನ ಸಿಗುತ್ತೆ ಎನ್ನುವ ಆಶಾಭಾವನೆಯಿಂದ ಜಿಲ್ಲೆಯ ಜನರು ಕಾಯ್ದು ನೋಡುತ್ತಿದ್ದಾರೆ. Thaudanahalli Ramesh, C T V news, Chikkaballapur.